ಈ ಲ್ಯಾಂಡ್ ನಮಗೆ ಬೇಡ, ಆ ದುಡ್ಡು ನಾವು ಕೊಡೋಕ್ಕಾಗಲ್ಲ ಅಂತ ತೀರ್ಮಾನ ಆಗಿ ಅಫಿಡವಿಟ್ಟು ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಇವತ್ತು ತಾರೀಕು ಇಪ್ಪತ್ತಾರು, ಆರು ದಿವಸದ ಹಿಂದೆ ಸಲ್ಲಿಕೆ ಮಾಡಿದ್ದೀವಿ ನಾವು. We don't want their land ಅಂತ. ಸೊ ವೈಡ್ನಿಂಗ್ ಬೇಡ, ಕಂಜೆಸ್ಟ್ ಆದ ಜನಗಳು ಅನುಭವಿಸ್ಲಿ, ನಾವೇನು ಮಾಡೋಕ್ಕಾಗಲ್ಲ. ಮೂರು ಸಾವಿರದ ಹನ್ನೊಂದು ಕೋಟಿ, ಒಂದು ಎಕರೆಗೆ ಇನ್ನೂರು ಕೋಟಿ ಎಲ್ಲಾದರೂ ಕೊಡೋಕ್ಕೆ ಬರುತ್ತೆಯೇ? ಒಂದು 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 ಚದರ ಅಡಿಗೆ ಒಂದು ಅಡಿ ಒಂದು ಅಡಿಗೆ ಐವತ್ತು ಲಕ್ಷ ರೂಪಾಯಿ ಎಲ್ಲಾದರೂ ನೋಡಿದ್ದೀರಾ ನೀವು? ಐವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ತಗೊಂಬಂದು ಆ ಒಂದು ಅಡಿ ಜಾಗದಲ್ಲಿ ಇಡೋಕ್ಕಲ್ಲ. ಐವತ್ತು ಲಕ್ಷ ರೂಪಾಯಿ ತಗೊಂಬಂದು ಒಂದು ಅಡಿ ಜಾಗದಲ್ಲಿ ಇಡಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ಎರಡು ಅಡಿಗೆ ಎರಡು ಅಡಿ ಆದರೂ ಬೇಕು ಅಲ್ವಾ? ಐವತ್ತು ಲಕ್ಷ ರೂಪಾಯಿ ಹಣ, ಐನೂರು ಐನೂರು ರೂಪಾಯಿ ಕಂತೆ. ಆ ಥರ ಪರಿಸ್ಥಿತಿನಲ್ಲಿ ಈ ಥರ ಜಡ್ಜ್ಮೆಂಟ್ಗಳು ಕೊಟ್ಟುಬಿಟ್ರೆ ನಾವು ಹೆಂಗೆ ಪಾಲನೆ ಮಾಡೋದು? ಎಲ್ಲರೂ ಅದನ್ನೇ ಕೇಳ್ತಾರೆ. ಅದರಿಂದ ಯಾರೋ ಪಾಪ B J P M L C ಅದು ಎಲ್ಲಿದ್ದಾರೋ ಗೊತ್ತಿಲ್ಲ ಈಗ ಅವರು. ಅವಾಗ ಪ್ರೆಸ್ ಮೀಟ್ ಮಾಡ್ತಾರಲ್ಲ ವಾರಕ್ಕೆರಡು, ಅವರು ಸಿದ್ದರಾಮಯ್ಯವ್ರು ಬಂದಾಗೆಲ್ಲ ಮಹಾರಾಜರ ಮೇಲೆ ಭಾಳ ದೌರ್ಜನ್ಯ ನಡೀತಾ ಇದೆ. ಯಾವ ದೌರ್ಜನ್ಯ ಅನ್ನುವಂಥ ದಯಮಾಡಿ ಹೇಳ್ಬೇಕಲ್ವ? ಸಿದ್ದರಾಮಯ್ಯನವರು ಯಾವ ದೌರ್ಜನ್ಯ ಮಾಡಿದ್ದಾರೆ ಹೇಳಿ ಸ್ವಾಮಿ? ನಮಗೆ ಸ್ವಾ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಹೇಳ್ತದೆ. ಎಲ್ಲ ಆಗಿರೋ ನಿರ್ಣಯಗಳಾಗಿರುವಂಥದ್ದು ಎಲ್ಲ ಪೂರ್ತಿ ನೀವು ನಿಮ್ಮ ಮಗ ಎಂ ಪಿ ಆಗಿದಾರಲ್ಲ ಆ ಪಕ್ಷದ ಅವಧಿನಲ್ಲೇ. ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ. ಎಲ್ಲ ಬಿ ಜೆ ಪಿ ಪಕ್ಷ ಇದ್ದಿದ್ದು. ತೊಂಬತ್ತಾರಲ್ಲಿ ಇನಿಷಿಯಲ್ ಆರ್ಡಿನೆನ್ಸ್ ಹೊರಡಿಸುತ್ತಲ್ಲ, ಅವಾಗ ಯಾರು ಯಾರು ಸ್ವಾಮಿ? ಎಚ್ ಡಿ ಕುಮಾರಸ್ವಾಮಿಯವರು ಪಾಪ ಅವೆಲ್ಲಲ್ಲೇ ಮಾತಾಡ್ತಿರ್ತಾರೆ, ರಾಜರಿಗೆ ಭಾಳ ಕಿರುಕುಳ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಸಿದ್ದರಾಮಯ್ಯನವರು ಅಂತ. ಎಲ್ಲಿ ತೊಂದರೆ ಕೊಡ್ತಾರೆ, ಯಾವ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥ ದಯಮಾಡಿ please come out and tell the general public. ಸುಮ್ಮನೆ ಸುಳ್ಳು ಹೇಳಿ ಸಿದ್ದರಾಮಯ್ಯನವ್ರನ್ನ ಖಳನಾಯಕನಾಗಿ ಮಾಡೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸಗಳು ಮಾಡ್ತಾರೆ ಮತ್ತೊಂದು ಎಷ್ಟರ ಮಟ್ಟಿಗೆ ಸರಿ? ನಮಗೇನು ತೊಂದರೆ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಹೇಳಿ. ಈ ಲ್ಯಾಂಡ್ ನಮಗೆ ಬೇಡ, ಆ ದುಡ್ಡು ನಾವು ಕೊಡೋಕ್ಕಾಗಲ್ಲ ಅಂತ ತೀರ್ಮಾನ ಆಗಿ ಅಫಿಡವಿಟ್ಟು ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಇವತ್ತು ತಾರೀಕು ಇಪ್ಪತ್ತಾರು, ಆರು ದಿವಸದ ಹಿಂದೆ ಸಲ್ಲಿಕೆ ಮಾಡಿದ್ದೀವಿ ನಾವು. We don't want their land ಅಂತ. ಸೊ ವೈಡ್ನಿಂಗ್ ಬೇಡ, ಕಂಜೆಸ್ಟ್ ಆದ ಜನಗಳು ಅನುಭವಿಸ್ಲಿ, ನಾವೇನು ಮಾಡೋಕ್ಕಾಗಲ್ಲ. ಮೂರು ಸಾವಿರದ ಹನ್ನೊಂದು ಕೋಟಿ, ಒಂದು ಎಕರೆಗೆ ಇನ್ನೂರು ಕೋಟಿ ಎಲ್ಲಾದರೂ ಕೊಡೋಕ್ಕೆ ಬರುತ್ತೆಯೇ? ಒಂದು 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 ಚದರ ಅಡಿಗೆ ಒಂದು ಅಡಿ ಒಂದು ಅಡಿಗೆ ಐವತ್ತು ಲಕ್ಷ ರೂಪಾಯಿ ಎಲ್ಲಾದರೂ ನೋಡಿದ್ದೀರಾ ನೀವು? ಐವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ತಗೊಂಬಂದು ಆ ಒಂದು ಅಡಿ ಜಾಗದಲ್ಲಿ ಇಡೋಕ್ಕಲ್ಲ. ಐವತ್ತು ಲಕ್ಷ ರೂಪಾಯಿ ತಗೊಂಬಂದು ಒಂದು ಅಡಿ ಜಾಗದಲ್ಲಿ ಇಡಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ಎರಡು ಅಡಿಗೆ ಎರಡು ಅಡಿ ಆದರೂ ಬೇಕು ಅಲ್ವಾ? ಐವತ್ತು ಲಕ್ಷ ರೂಪಾಯಿ ಹಣ, ಐನೂರು ಐನೂರು ರೂಪಾಯಿ ಕಂತೆ.
ಆ ಥರ ಪರಿಸ್ಥಿತಿನಲ್ಲಿ ಈ ಥರ ಜಡ್ಜ್ಮೆಂಟ್ಗಳು ಕೊಟ್ಟುಬಿಟ್ರೆ ನಾವು ಹೆಂಗೆ ಪಾಲನೆ ಮಾಡೋದು? ಎಲ್ಲರೂ ಅದನ್ನೇ ಕೇಳ್ತಾರೆ. ಅದರಿಂದ ಯಾರೋ ಪಾಪ B J P M L C ಅದು ಎಲ್ಲಿದ್ದಾರೋ ಗೊತ್ತಿಲ್ಲ ಈಗ ಅವರು. ಅವಾಗ ಪ್ರೆಸ್ ಮೀಟ್ ಮಾಡ್ತಾರಲ್ಲ ವಾರಕ್ಕೆರಡು, ಅವರು ಸಿದ್ದರಾಮಯ್ಯವ್ರು ಬಂದಾಗೆಲ್ಲ ಮಹಾರಾಜರ ಮೇಲೆ ಭಾಳ ದೌರ್ಜನ್ಯ ನಡೀತಾ ಇದೆ. ಯಾವ ದೌರ್ಜನ್ಯ ಅನ್ನುವಂಥ ದಯಮಾಡಿ ಹೇಳ್ಬೇಕಲ್ವ? ಸಿದ್ದರಾಮಯ್ಯನವರು ಯಾವ ದೌರ್ಜನ್ಯ ಮಾಡಿದ್ದಾರೆ ಹೇಳಿ ಸ್ವಾಮಿ? ನಮಗೆ ಸ್ವಾ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಹೇಳ್ತದೆ. ಎಲ್ಲ ಆಗಿರೋ ನಿರ್ಣಯಗಳಾಗಿರುವಂಥದ್ದು ಎಲ್ಲ ಪೂರ್ತಿ ನೀವು ನಿಮ್ಮ ಮಗ ಎಂ ಪಿ ಆಗಿದಾರಲ್ಲ ಆ ಪಕ್ಷದ ಅವಧಿನಲ್ಲೇ. ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ. ಎಲ್ಲ ಬಿ ಜೆ ಪಿ ಪಕ್ಷ ಇದ್ದಿದ್ದು. ತೊಂಬತ್ತಾರಲ್ಲಿ ಇನಿಷಿಯಲ್ ಆರ್ಡಿನೆನ್ಸ್ ಹೊರಡಿಸುತ್ತಲ್ಲ, ಅವಾಗ ಯಾರು ಯಾರು ಸ್ವಾಮಿ? ಎಚ್ ಡಿ ಕುಮಾರಸ್ವಾಮಿಯವರು ಪಾಪ ಅವಲ್ಲಲ್ಲೇ ಮಾತಾಡ್ತಿರ್ತಾರೆ, ರಾಜರಿಗೆ ಭಾಳ ಕಿರುಕುಳ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಸಿದ್ದರಾಮಯ್ಯನವರು ಅಂತ. ಎಲ್ಲಿ ತೊಂದರೆ ಕೊಡ್ತಾರೆ, ಯಾವ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥ ದಯಮಾಡಿ please come out and tell the general public. ಸುಮ್ಮನೆ ಸುಳ್ಳು ಹೇಳಿ ಸಿದ್ದರಾಮಯ್ಯನವ್ರನ್ನ ಖಳನಾಯಕನಾಗಿ ಮಾಡೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸಗಳು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಮಗೇನು ತೊಂದರೆ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಹೇಳಿ.